ಅಗ್ನಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಕರವೇ ಎಚ್ ಶಿವರಾಮೇಗೌಡ ಬಣದಿಂದ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮಕ್ಕೆ ಕುಡಿಯುವ ನೀರಿಗಾಗಿ ಪರದಾಟ ಆರಂಭವಾಗಿದೆ. ಹೀಗಾಗಿ ಎಚ್ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ವತಿಯಿಂದ ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಹುಣಸಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಕಚೇರಿಗೆ ಹೋಗಿ ಮನವಿಯನ್ನು ಸಲ್ಲಿಸಲಾಯಿತು. ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮದ ವಾರ್ಡ್ಗಳಾದ ಒಂದು ಮತ್ತು ಎರಡರಲ್ಲಿ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಯಾರೂ ಕೂಡ ಕಿವಿ ಕೊಡ್ತಿಲ್ಲ. ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಅಗ್ನಿ ಗ್ರಾಮದ ಸಾರ್ವಜನಿಕರಿಂದ ಮನವಿ ಸಲ್ಲಿಸಿದ್ರೂ ಕೂಡ ಇಲ್ಲಿನ ಸಮಸ್ಯೆ ಬಗೆಹರಿತಿಲ್ಲ, ಸಮಸ್ಯೆಗೆ ಯಾರೂ ಕೂಡ ಸ್ಪಂದಿಸ್ತಿಲ್ಲ. ಸದ್ಯ ಬೇಸಿಗೆ ಕಾಲ ಆರಂಭವಾಗ್ತಿದ್ದು ವಾರ್ಡ್ ನಂಬರ್ ಒಂದು ಮತ್ತು ಎರಡರ ನಡುವೆ ಒಂದೊಂದು ಬೋರ್ವೆಲ್ ಇದ್ದು ಅದು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವ ಹಾಗೆ ಈ ವಾರ್ಡ್ಗಳಿಗೆ ನೀರು ಸರಿಯಾಗಿ ಪೂರೈಕೆ ಆಗ್ತಿಲ್ಲ. ಆದಷ್ಟು ಬೇಗ ಅಗ್ನಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಗೆಹರಿಸಿಕೊಡ್ಬೇಕು ಅಂತ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಯುವ ಘಟಕದ ಜಿಲ್ಲಾಧ್ಯಕ್ಷರು ಗೋಪಾಲ್ ಸಿಂಗ್ ಹಜರೆ, ತಾಲೂಕು ಗೌರವಾಧ್ಯಕ್ಷರಾದ ಭೀಮಣ್ಣ ದೋರೆ, ತಾಲೂಕು ಅಧ್ಯಕ್ಷರು ನಂತಣ್ಣ ದೋರೆ, ಕರವೇ ಯುವ ಘಟಕದ ತಾಲೂಕು ಅಧ್ಯಕ್ಷ ಮಧುಸೂದನ್ ಬಿರಾದಾರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಗೌಡಪ್ಪ ಬಿರಾದಾರ, ವೇಣುಗೋಪಾಲ ಪಾಟೀಲ ಹೆಬ್ಬಾಳ, ವಿಶ್ವನಾಥ ಪಾಟೀಲ, ಅಯೂಬ್ ಮಕಾಂದರ, ಶಿವರಾಜ್ ಹೂಗಾರ, ಶಿವಾನಂದ ತೆಗ್ಗಿನಮನಿ, ಶಾಂತಯ್ಯ ಹಿರೇಮಠ, ಮಹೇಶ್ ಮಾಲಿ ಪಾಟೀಲ, ಚಂದ್ರಶೇಖರ ದೇಸಾಯಿ, ಸಿದ್ದು ದೇಸಾಯಿ, ಗುರು ಬಿರಾದಾರ, ಗುರಣ್ಣ ಬೆಳ್ಳಿ, ವಿಶ್ವನಾಥ ಮದರಿ, ರಾಮನಗೌಡ ಪಟ್ಟೇದಾರ, ದೇವೇಂದ್ರ ದೇಸಾಯಿ, ಮೌನೇಶ ಪತ್ತಾರ ಇನ್ನೂ ಹಲವರು ಭಾಗವಹಿಸಿದ್ರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Hunasagi.
ಏನದ ಕ- ರಕ್ಷಣಾ ವೇದಿಕೆ ಕಡೆಯಿಂದ ಒಂದು ಮ- ಮನವಿ ಪತ್ರ ಸಲ್ಲಿಸಿದ್ರಿ. ಮನವಿ ಪತ್ರದಲ್ಲಿ ಅಗ್ನಿ ಗ್ರಾಮದ ಒಂದೇ ಒಂದು ಬೋರ್ ಐತಿ, ಅದನ್ನು ಕೆಟ್ಟದಂತ ಹೇಳ್ತೀರಿ. ಅದ್ರ ಬಗ್ಗೆ ಏನಾದ್ರು ಮನೆ ತಹಸೀಲ್ದಾರ್ ಬರ್ತಾರೆ ಇವಾಗ.
ಹಾಂ.
ಬಂದ ಮೇಲೆ ನಿಮ್ಮ ಗ್ರಾಮದಲ್ಲಿ ಕುಡಿ ನೀರ ಬಗ್ಗೆ ಅವ್ರ ಬಗ್ಗೆ ಗಮನ ತೊಗೊಂಬರ್ತೀನಿ.
ಹ್ಞೂ.
ಗಮನ ತಗೊಂಡು ಸಂಬಂಧಪಟ್ಟ ಪಿ ಒ ಆಗಲಿ, ಪಿ ಡಿ ಆಗಲಿ, ಅವ್ರಿಗಿಂದ ಶೀಘ್ರದಾಗ ಮಾತಾಡಿ ಅದು ಬ- ಕೆಟ್ಟೋದ ಬೋರನ್ನು ಮತ್ತೆ ರಿಫ್ರೆಶ್ ಮಾಡಿ ಸ್ಟಾರ್ಟ್ ಮಾಡಿಸ್ಕೊಟ್ಟು ಒಟ್ಟು ನೀರಿನ ಪ- ಸಮಸ್ಯೆ ಪರಿಹಾರ ಒಂದರಲ್ಲಿ ಎರಡು ದಿವಸ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ. ಹ್ಞೂ. ಒಂದು ಎರಡು ದಿವಸದಲ್ಲಿ ಆಗ್ಬೇಕು ಕೆಲಸ.
ಗಮನ ತೊಗೊಂಬರ್ತೀನಿ.
ಹ್ಞೂ. ರಿಸೀವ್.